Vijay Raghavendra ಮತ್ತೆ Spandana ಅವರ ಮಗ Shourya ನ ಬಾಡಿಯನ್ನು ನೋಡೋದು ಎಂಥವರಾದ್ರೂ ಕೂಡ ಫಿದಾ ಆಗ್ತಾರೆ. ಯಾವ ಒಂದು ಹೀರೋಗೂ ಕೂಡ ಕಡಿಮೆ ಇಲ್ಲ. ನೋಡಿ, ಈ ಒಂದು ಏಜಲ್ಲಿ ಈ ರೀತಿಯ ಒಂದು ಬಾಡಿ ಬರೆಸಿರೋದು ನಿಜಕ್ಕೂ ಕೂಡ ಆಶ್ಚರ್ಯದ ಸಂಗತಿ ಮತ್ತೆ ಆಶ್ಚರ್ಯ ಪಡುವಂತಹ ಸಂಗತಿ. ಒಂದು ವೇಳೆ ತಾಯಿ Spandana ಅವರು ಇದ್ದಿದ್ದರೆ ಅದು ಎಷ್ಟು ಖುಷಿ ಪಟ್ಟರು, ಯಾಕೆಂದರೆ ಮಗನ ಒಂದು ಪರ್ಫಾರ್ಮೆನ್ಸ್ ಸಾಧನೆಯನ್ನು ನೋಡಿ. ನಿಜಕ್ಕೂ ಒಂದು ಶಾಲೆ ಈಗ ತಾನೇ ಮುಗಿದಿದೆ, ಕಾಲೇಜ್ಗೆ ಎಂಟರ್ ಆಗಿದ್ದಾರೆ. ನೋಡಿ, ಈ ರೀತಿಯ ಒಂದು ಫಿಟ್ನೆಸ್ಸನ್ನು ಮೇಂಟೈನ್ ಮಾಡಿದ್ದಾರೆ. ಪ್ರತಿದಿನ ಡೆಡಿಕೇಶನಲ್ಲಿ ವರ್ಕೌಟನ್ನು ಮಾಡ್ತಾ ಇದ್ದಾರೆ. ಸೂಪರ್ ಅಂತಲೇ ಹೇಳ್ಬೋದು. ಇವರ ಒಂದು ಡೆಡಿಕೇಶನ್ಗೆ ಹ್ಯಾಟ್ಸ್ ಆಫ್ ನೆಕ್ಸ್ಟ್ ಲೆವೆಲ್ ಹೇಳಲೇಬೇಕು. ನೋಡಿ, ಸ್ಯಾಂಡಲ್ವುಡ್ಗೆ ಇವರು ಎಂಟ್ರಿ ಕೊಡೋದು ಖಚಿತ ದೊಡ್ಡವರಾದ ಮೇಲೆ, ಅಂದರೆ ಇವರಿಗೆ ಒಂದು ಇಪ್ಪತ್ತೈದು ವರ್ಷ ವಯಸ್ಸು ಆದಮೇಲೆ ಅಲ್ಲಿ ಅಷ್ಟೊತ್ತಿಗಾಗಲೇ ಇವರು ತುಂಬಾ ಹೆಸರುವಾಸಿ ಆಗ್ತಾರೆ. ಯಾಕೆಂದರೆ ಈಗಾಗಲೇ ಇವರು ಸಾಮಾಜಿಕ ಜಾಲತಾಣಗಳಲ್ಲಿ ಇವರ ಒಂದು ಜಿಮ್ ರಿಲೇಟೆಡ್ ಫೋಟೋಸ್ಗಳನ್ನೆಲ್ಲ ಶೇರ್ ಮಾಡ್ಕೊತಿರ್ತಾರೆ. ಇವರ ಫ್ಯಾನ್ಸ್ಗಳಂದರೆ ಆ ತಂದೆಯ ವಿಜಯ ರಾಘವೇಂದ್ರ ಅವರ ಫ್ಯಾನ್ಸ್ಗಳೆಲ್ಲರೂ ಕೂಡ ಇವರನ್ನ ಫಾಲೋ ಮಾಡ್ತಿರ್ತಾರೆ. ಅವರು ಕೂಡ ನೋಡಿ ತುಂಬಾ ಇಂಪ್ರೆಸ್ ಆಗಿದ್ದಾರೆ. ಸಿಕ್ಕಾಪಟ್ಟೆ ಸೂಪರ್ ಆಗಿ ವರ್ಕೌಟ್ ಬಾಡಿ ಬಿಲ್ಡಿಂಗನ್ನು ಮಾಡಿದ್ದಾರೆ. ಪ್ರತಿದಿನ ಜಿಮ್ಗೆ ಹೋಗ್ತಾರೆ, ಟ್ರೈನ್ ಅಪ್ ಮಾಡ್ಕೋತಾರೆ. ಕೋಚ್ ತುಂಬ ಚೆನ್ನಾಗಿ ಟ್ರೈನಿಂಗನ್ನು ಕೊಟ್ಟಿದ್ದಾರೆ. ತಂದೆ ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ಬಹಳಷ್ಟು ಪ್ರೌಡ್ ಫೀಲಿಂಗ್ ಇದೆ ಮಗನ ಒಂದು ಅದ್ಭುತವಾದಂಥ ಸಾಧನೆ ಮತ್ತು ವರ್ಕೌಟ್ ಡೆಡಿಕೇಶನ್. Spandana ಅವ್ರು ಇರಬೇಕಾಗಿತ್ತು, Spandana ಅವ್ರು ಇಲ್ವಲ್ಲ, ನನ್ನ ತಾಯಿ ಇಲ್ವಲ್ಲ, ಇದನ್ನೆಲ್ಲ ನೋಡೋಕೆ ಅಂತ Shourya ಅವರು ಕೂಡ ಕಣ್ಣೀರು ಹಾಕಿದ್ದಾರೆ.